ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ನೋಡಿ, ಸಾಲದ ಮುಗ್ಗಟ್ಟನ್ನೋದು ಮನುಷ್ಯನನ್ನು ಹೈರಾಣಾಗಿ ಮಾಡುತ್ತೆ. ತಗೊಳ್ಳುವಾಗ ಇರುವಂಥ ಖುಷಿ ದುಡ್ಡು ಕಾಸಿನಲ್ಲಿ, ಅದನ್ನು ತೀರಿಸುವಾಗ ಭಾರೀ ಬೆಲೆನ ತರಬೇಕಾಗ್ತದೆ. ಯಾಕಂದರೆ ನೀವು ತೊಗೊಂಡಿರೋ ಸಾಲಕ್ಕೇನು ಸುಖ ಸುಮ್ಮನೆ ಯಾರು ಕೊಡಲ್ಲ, ಅದಕ್ಕೊಂದಷ್ಟು ಬಡ್ಡಿ, ಅದಕ್ಕೊಂದಷ್ಟು ವಿಚಾರ ಎಲ್ಲವೂ ಕೂಡ ಸೇರಿರುತ್ತೆ. ಹಣನ ತಗೊಳ್ತೀವಿ, ಆದರೆ ಎಷ್ಟು ಸಾಧ್ಯವೋ ಅಷ್ಟೇ ಮಾತ್ರ ದುಡಿಲಿಕ್ಕೆ ಸಾಧ್ಯ ಆಗುತ್ತೆ ಮನುಷ್ಯನಿಗೆ. ವಿಪರೀತವಾದಂತಹ ಸಾಲದ ಬಾಧೆ ಏನು ಮಾಡುತ್ತೆ, ಮನುಷ್ಯನ ಪರಿಸ್ಥಿತಿ, ಆತನ ಜೀವನ, ಆತನ ಒಂದು ಲವಲವಿಕೆ, ಹಾಗೆ ಎಲ್ಲ ರೀತಿಯಾದಂತಹ ಬಾಧೆಗಳನ್ನು ತಂದುಬಿಡುತ್ತೆ, ಬಾಧಸ್ಥರನ್ನಾಗಿ ಮಾಡುತ್ತೆ. ಆರ್ಥಿಕವಾದಂತಹ ಕೆಲವೊಮ್ಮೆ ಹಿನ್ನಡೆಗಳು ನಿಮ್ಮ ಸಾಲದ ಸಮಸ್ಯೆಗಳನ್ನು ಅತಿ ಹೆಚ್ಚಾಗಿ ತಲೆ ಮೇಲೆ ಭಾರ ಹಾಕುತ್ತೆ. ಅಂದರೆ ಸಹಜವಾದಂತಹ ಕೆಲವೊಂದು ಸ್ಥಿತಿಗತಿಗಳು ನಡೀತಾ ಇರುತ್ತೆ ಜೀವನದಲ್ಲಿ, ಉದ್ಯೋಗದಲ್ಲಿ. ಕೆಲವೊಮ್ಮೆ ಆಗ್ತಕ್ಕಂತಹ ನಷ್ಟದ ವ್ಯವಹಾರಗಳಿಂದ ಮಾಡಿರುವಂಥ ಸಾಲ ದುಪ್ಪಟ್ಟಾಗ್ಬಿಡುತ್ತೆ. ಜೊತೆಗೇನಂತಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ಅನಾರೋಗ್ಯನೋ, ತೊಂದರೆ, ತಾಪತ್ರೆ ಅಥವಾ ಅಧಿಕವಾದಂಥ ಖರ್ಚುಗಳು ಹೆಚ್ಚಾಗಿ ಕೂಡ ತಗೊಂಡಿರುವಂಥ ಸಾಲನ ತೀರಿಸ್ಲಿಕ್ಕಾಗಲ್ಲ. ಅಥವಾ ಕೆಲವೊಮ್ಮೆ ಆದಾಯ ಬರ್ತಕ್ಕಂಥ ಎಲ್ಲ ದಾರಿಗಳು ಕೂಡ ಮುಚ್ಚೋಗಿರ್ತವೆ. ಇಂಥ ಪರಿಸ್ಥಿತಿಯಲ್ಲಿ ಸಾಲದ ಬಾಬ್ತುಗಳನ್ನು ತೀರಿಸಲಿಕ್ಕೆ ನೀವು ಬಹಳ ಕಷ್ಟಪಡಬೇಕಾಗ್ತದೆ. ಹೇಗೆ ಅಂತಂದರೆ, ಜೀವನನ ಅತಂತ್ರ ಮಾಡಿಕೊಂಡು, ಪರಿಸ್ಥಿತಿನ ಕೆಟ್ಟದಾಗಿ ನಿರ್ವಹಣೆ ಮಾಡಿಕೊಂಡು, ಖುಷಿಯ ಸಮಯ, ಆನಂದದ ಸಮಯ, ಒಳ್ಳೆಯ ಕ್ಷಣಗಳನ್ನು ಮರೆತು ಬದುಕನ್ನು ದಿಕ್ಕಾಪಾಲಾಗಿ ದಿವಾಳಿ ಸ್ವರೂಪವಾಗಿ ಜೀವನ ನಡೆಸುವಂಥ ಒಂದು ಪ್ರಕ್ರಿಯೆಗಳನ್ನು ನಾವು ನೋಡ್ತಾ ಇರ್ತೀವಿ. ಕೆಲವೊಮ್ಮೆ ಏನಾಗುತ್ತೆ, ಗಂಡನ ಗೊತ್ತಿಲ್ಲದೆ ಹೆಂಡತಿ ಯಾರಿಗೋ ಸಾಲ ಕೊಟ್ಟಿರ್ತಾರೆ ಅಥವಾ ಸಾಲ ತೊಗೊಂಡಿರ್ತಾರೆ ಅಥವಾ ಯಾರ್ದೋ ಜಾಮೀನಾಗಿ ಮಧ್ಯದಲ್ಲಿ ಸಿಕ್ಕಾಕೊಂಡು ಇವರು ಸಾಲ ತೀರಿಸುವಂಥ ಪರಿಸ್ಥಿತಿಯಲ್ಲಿ ಬರ್ತಾರೆ. ಈ ಕಡೆ ಮನೆಗೆ ಹೇಳೋಗಿಲ್ಲ, ಈ ಕಡೆ ಬಿಡೋ ಹಾಗಿಲ್ಲ. ಎಲ್ಲ ರೀತಿಯಾದಂತಹ ನೋವುಗಳನ್ನು, ದುಃಖಗಳನ್ನು ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ನರಳಾಟ ಮಾಡ್ತಾ ಜೀವನದ ಅಂತಃಸತ್ವವನ್ನೇ ಕಳ್ಕೊಂಡಿರ್ತಾರೆ. ಇಂಥ ಒಂದು ಪರಿಸ್ಥಿತಿಗಳನ್ನು ಈಗಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಹಣ ಯಾವ ರೀತಿಯಲ್ಲಾದರೂ ಮನುಷ್ಯನನ್ನು ಸಂತೋಷ ಕೊಡ್ಬೋದು. ಅದೇ ಹಣದ ಅಡಚಣೆ ಎಲ್ಲ ರೀತಿಯಾದಂಥ ದುಃಖಗಳಿಗೆ ಮೂಲ ಕಾರಣವಾಗಿರುತ್ತೆ. ಹಣಕಾಸಿದ್ರೆ ಸಂತೋಷ ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಬರ್ಬೋದಷ್ಟೇ. ಆದರೆ ಹಣ ಕಳ್ಕೊಳೋದ್ರಿಂದ ಅಥವಾ ಸಾಲ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದ ಪರಿಸ್ಥಿತಿನೇ ಅತಂತ್ರ ಆಗುತ್ತೆ. ನೀವು ನೀವಾಗಿರೋದಿಲ್ಲ. ನಿಮ್ಮ ವಿಚಿತ್ರವಾದಂಥ ಒಂದು ಕ್ಷಣಗಳಿಗೆ ತಾವು ಎಡೆ ಮಾಡಿಕೊಡ್ತೀರ. ಅಥವಾ ಯಾರೋ ಬರ್ತಾರೆ, ಮನೆಗಂಟ ಬರ್ತಾರೆ, ಮುಖ ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಬರುತ್ತೆ. ಊರಲ್ಲೆಲ್ಲ ಹೇಳೋದಕ್ಕಿಂತ ಮುಂಚೆ ನೀವು ಜಾಗ ಖಾಲಿ ಮಾಡಬೇಕಾಗತ್ತೆ. ಊರು ಮಲಗಿದ ಮೇಲೆ ನೀವು ಮನೆಗೆ ಬಂದು ಸೇರಿಕೊಳ್ಬೇಕಾಗತ್ತೆ. ಇಂಥ ತಂತ್ರ ಪರಿಸ್ಥಿತಿ.
ಬಹಳ ಕಷ್ಟ ಆಗುತ್ತೆ. ಅಥವಾ ಸಾಲ ತೀರಿಸಲಿಕ್ಕಾಗದೆ ಇರುವಂಥ ಜಾಗ, ಸ್ಥಳ, ಮನೆ, ಜಮೀನು ಏನಾದರೂ ಒಂದು ಮಾರ್ಕೊಂಡು ಹೋಗುವಂಥ ಪರಿಸ್ಥಿತಿ, ಇದನ್ನು ಕೂಡ ನೋಡ್ಬೋದು. ಇದನ್ನು ಹೊರತುಪಡಿಸಿ ನೀವೇ ಆ ಜಾಗನ ಖಾಲಿ ಮಾಡಿ ಮುಖ ಮುಚ್ಕೊಂಡು ಎಲ್ಲರ ಒಂದು ದೂರ ನೆಲೆಸುವಂಥ ಒಂದು ಕ್ರಿಯೆಗಳನ್ನು ಮಾಡ್ಬೋದು. ಅಥವಾ ತಗೊಂಡಿರೋ ಸಾಲಕ್ಕೆ ಕೋರ್ಟು ಕಚೇರಿ ಅಲೆದಾಟ, ಅಥವಾ ಜನಗಳ ಹತ್ರ ಬೈಸ್ಕೊಳ್ಳುವಂಥದ್ದು, ಹೀಯಾಳಿಕೆ ಮಾತು, ತೇಜೋವಧೆ, ಅಪಮಾನ, ಅಪಪ್ರಚಾರ ಇವೆಲ್ಲವನ್ನು ಕೂಡ ಅನುಭವಿಸ್ಬೇಕಾಗ್ತದೆ. ಬರೀ ನೀವಂತಲ್ಲ, ಇದರ ಒಂದು ಫಲ ಇಡೀ ಮನೆಯೇ ಅನುಭವಿಸುವಂಥ ಒಂದು ಸ್ಥಿತಿಗೆ ಬರುತ್ತೆ. ಯಾಕಂದರೆ ಆ ಸುಂದರ ಕ್ಷಣಗಳನ್ನು ಕಳ್ಕೊಂಡ್ಬಿಡ್ತೀರ. ಯಾರು ಬೇಕಾದರೂ ಏನಾರು ಹೇಳ್ಬೋದು, ಕೇಳುವಂತಹ ಒಂದು ಹಿನ್ನಡೆ ಪರಿಸ್ಥಿತಿಯಲ್ಲಿ ತಾವಿರ್ತೀರ. ಇಂತಹ ಕೆಲವೊಂದು ಸಮಸ್ಯೆ, ಬಾಧೆಗಳು ನಿಮ್ಮನ್ನು ಬಹಳ ಅಂದರೆ ಬಹಳ ನೋವನ್ನು ತರುತ್ತೆ, ಸಂಕಟವನ್ನು ತರುತ್ತೆ, ನಿತ್ರಾಣನನ್ನಾಗಿ ಮಾಡುತ್ತೆ. ಸರಿ, ಈ ಪರಿಸ್ಥಿತಿಯಿಂದ ಅಥವಾ ಸಾಲದಿಂದ ಹೊರಗಡೆ ಬರಬೇಕು. ಈ ಸಾಲ ಎಂಬತಕ್ಕಂಥದ್ದೇ ಮಹಾದರಿದ್ರ ಅಂತ ಹೇಳ್ಬೋದು ನಾವು. ಎಲ್ಲೇ ಹೋಗಿ ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಸಾಲ ಸಿಕ್ಬಿಡುತ್ತೆ ಈಗ. ಆದರೆ ಸಾಲ ತೀರಿಸುವಂಥದ್ದು ಇದೆಯಲ್ಲ, ಅದು ಬಹಳ ಕಠಿಣ ಇದೆ. ಹಾಗಾಗಿ ಇರುವಷ್ಟು ಜೀವನ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು, ಅಥವಾ ಯಾವುದೋ ಒಂದು ಅಹಂಕಾರದಲ್ಲೋ ಏನೋ ಮಾಡ್ತೀನಿ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಹೋಗಿ ಸುಖ ಸುಮ್ಮನೆ ಫೇಲ್ಯೂರ್ಗಳನ್ನು ಮಾಡ್ಕೊಂಡು ಜೀವನನ, ಬದುಕನ್ನು, ಆ ಒಂದು ಸ್ವಾದಿಷ್ಟತೆ ಅನ್ನೋದನ್ನ ಕಳ್ಕೊಂಡು ಹೀನಾಮಾನವಾದಂಥ ಸ್ಥಿತಿಗಳಲ್ಲಿ ಕಾಲಹರಣ ಮಾಡಿಬಿಡಿ. ಆದಷ್ಟು ಇರೋದರಲ್ಲಿ ನೆಮ್ಮದಿಕರಾದಂಥ ಜೀವನವನ್ನು ಮಾಡ್ಕೊಂಡೋಗಿ. ಯಾರೋ ಮಾಡ್ತಾರೆ, ಯಾರೋ ಮೆರೀತಾರೆ ಅಂತ ಹೇಳ್ಬಿಟ್ಟು ನೀವು ಹಾಗಾಗ್ಲಿಕ್ಕೆ ಹೋದರೆ ಪರಿಸ್ಥಿತಿ ಸಂದರ್ಭ ಎಲ್ಲನೂ ಕೂಡ ಒಂದೇ ರೀತಿಯಲ್ಲಿರೋದಿಲ್ಲ. ಮೊದಲು ನಿಮ್ಮ ಒಂದು ಖುಷಿಯ ಪರಿಸರ, ಮನೆಯ ವ್ಯವಸ್ಥೆ ಇದನ್ನು ನೋಡ್ಕೊಳ್ಳಿ. ಆಮೇಲೆ ಭೋಗ ವಿಲಾಸಿತನ ಅದನ್ನು ಹೊರತುಪಡಿಸಿ ಸಾಲ ಮಾಡಿ ಆದರೂ ಒಂದು ರೀತಿಯಲ್ಲಿ ಭೋಗ ವಿಲಾಸಿತನ ಇರಬೇಕಂತಕ್ಕಂಥ ಬಯಕೆ ಇದ್ದರೆ ಈಗಿಂದಲೇ ತೆಗೆದುಹಾಕಿ ಉತ್ತಮವಾದಂತಹ ಜೀವನವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಬಹಳ ಅಂದರೆ ಬಹಳ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈ ಸಾಲದ ದಾರಿದ್ರ್ಯದಿಂದ ಹೊರಗಡೆ ಬರಬೇಕು. ಇದರಿಂದ ಮನೆಯ ಪರಿಸ್ಥಿತಿ ಕೂಡ ಅತಂತ್ರ ಆಗಿರುತ್ತೆ. ಸ್ಥಿತಿಗತಿಗಳು ನಿಮ್ಮ ಮತಿಗೆ ತಲುಪೋದಿಲ್ಲ. ಮಾನಸಿಕವಾದಂತಹ ತಳಮಳ, ಭಯ, ಬೇಗುದಿ ಇವೆಲ್ಲವನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ತಂತ್ರಾಧಾರಿತವಾದಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತೇನೆ. ನೋಡಿ, ಈ ಪರಿಹಾರ ಸ್ವರೂಪದಿಂದ ಎಲ್ಲೋ ಒಂದು ಕಡೆ ದುಡ್ಡು ಬರುತ್ತೆ, ಹಣ ಎಲ್ಲೋ ಬೆಳೆಯುತ್ತೆ, ಹೋಗಿ ತೊಗೊಂಬರೋದಲ್ಲ ಅದು. ನಿಮ್ಮ ಹಣಕಾಸಿನ ಅಡಚಣೆಗೆ ಕೆಲವೊಂದು ದಾರಿದ್ರ್ಯಗಳು ಕಾರಣ ಆಗಿರುತ್ತೆ. ಆ ದಾರಿದ್ರ್ಯ ತೊಲಗಿ ಆ ಒಂದು ಸ್ಥಳದಲ್ಲಿ ಹೋಗುವಂಥ ಕೆಲಸ ಕಾರ್ಯ ಆರ್ಥಿಕವಾದಂಥ ವಿಷಯದಲ್ಲಿ ಬೆಳವಣಿಗೆ ಕಂಡುಬರುತ್ತೆ. ಸಪೋಸ್ ನೀವು ಯಾವುದೋ ಒಂದು ವ್ಯಾಪಾರ ವ್ಯವಹಾರದಲ್ಲಿರ್ತೀರ, ಅಲ್ಲೂ ಕೂಡ ನಿಮಗೆ ಉತ್ತಮವಾಗಿ ಬೆಳವಣಿಗೆ ಆಗ್ಬೋದು. ಅಥವಾ ಹಣಕಾಸಿನ ಸ್ಥಿತಿಗತಿಗಳನ್ನು ಸರಿಪಡಿಸಲಿಕ್ಕೆ ಹಲವಾರು ರೀತಿಯಾದಂಥ ದಾರಿಗಳು ಗೋಚರ ಆಗ್ಬೋದು. ಅಥವಾ ಕೆಲವೊಬ್ಬರು ಜನಗಳ ಹಿತರ ಸಹಾಯ ಅನ್ನೋದು ಕೂಡ ದೊರಕುವಂಥ ಸಾಧ್ಯತೆ. ಹೇಗಾದರೂ ಸಾಲ ತೀರಿಸಲಿಕ್ಕೆ ಬೇಕಾದಂಥ ಯಾವುದಾದ್ರೂ ಸ್ವರೂಪವಾದಂಥ ಅನುಕೂಲಕರ ಪ್ರಸಂಗಗಳು, ವಾತಾವರಣ ನಿಮಗೆ ಸೃಷ್ಟಿ ಮಾಡಲಿಕ್ಕೆ ದೈವಾನುಗ್ರಹ ಇದಕ್ಕೆ ಕಾರಣ ಆಗಿರುತ್ತೆ. ಇದನ್ನು ನೀವು ನಂಬಿಕೆಯಿಂದ ಮಾಡೋದ್ರಿಂದ ಖಂಡಿತ ಈ ದಾರಿದ್ರ್ಯದಿಂದ ಹೊರಗಡೆ ಬರ್ಬೋದು. ಇದರಿಂದ ನಿಮ್ಮ ಮನೆಯೂ ಕೂಡ ಖುಷಿಯಾಗಿಡ್ಬೋದು, ನೀವು ಕೂಡ ಸಂತೋಷವಾಗಿರ್ಬೋದು. ಏನು ಪರಿಹಾರ ನೋಡಿ, ಬಾಳೆ ಗಿಡ ಅನ್ನೋದನ್ನ ನೋಡಿರ್ತೀರ. ಬಾಳೆ ಗಿಡ, ಬಾಳೆಹಣ್ಣು ಬಿಡ್ತಕ್ಕಂಥ ಗಿಡ. ಈ ಗಿಡದ ಈ ಕೆಳಗಡೆ ಇರ್ತಕ್ಕಂಥ ಮಣ್ಣನ್ನು ತೆಗೆದುಕೊಳ್ಳಿ. ಸ್ವಲ್ಪ ಜಾಸ್ತಿನೇ ತೊಗೊಂಡು ಸ್ವಲ್ಪ ಅದಕ್ಕೆ ನೀರನ್ನು ಮಿಶ್ರಣ ಮಾಡಿ, ಮಾಡಿದ ನಂತರ ಅದನ್ನು ನಿಮ್ಮ ಕೈಯಾರೆ ಹೇಗೆ ಸಾಧ್ಯನೇ ಹಾಗೆ ದೀಪದಂತೆ ಅಥವಾ ಪಾತ್ರೆಯಂತೆ ಗುಂಡಾಗಿ ತಾವು ಅದನ್ನು ಮಾಡಿಕೊಳ್ಳಿ. ಅಂದರೆ ಪಾತ್ರೆ ಥರನೋ ಅಥವಾ ದೀಪದ ಥರನೋ ತಾವು ಮಾಡಿಕೊಳ್ಳಿ. ಅದು ಹೇಗಾದರೂ ಇರಲಿ, ಚೆನ್ನಾಗಿರಲಿ, ಚೆನ್ನಾಗಿಲ್ಲದೆ ಇರಲಿ, ಅದು ಬೇರೆ ವಿಷಯ. ಒಟ್ಟು ನಿಮ್ಮ ಕೈಯಾರೆ ನೀವು ಮಾಡಿ. ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣಿಗೆ ನೀರನ್ನು ಮಿಶ್ರಣ ಮಾಡಿ ಹೇಗೆ ನಾವು ದೀಪವನ್ನು ಅಥವಾ ಏನೋ ಒಂದು ಆಕೃತಿಯನ್ನು ಮಾಡ್ತೀವಿ ಆ ಸ್ವರೂಪವಾಗಿ ನಿಮ್ಮ ಕೈಯಾರೆ ತಾವು ಮಾಡಿ. ಇದು ಮಾಡಿದ ನಂತರ ಅದರಲ್ಲಿ ತಾವು ಮಲ್ಲಿಗೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ಒಣಗಿಸಿ ಅಥವಾ ಒಂದಿನ ಬಿಟ್ಟು ಒಣಗಿಸ್ಬಿಡಿ. ಮಲ್ಲಿಗೆ ಎಣ್ಣೆಯನ್ನು ಹಾಕಿ, 5 ಲವಂಗವನ್ನು ಹಾಕಿ, 5 ಏಲಕ್ಕಿ ಹಾಕಿ, 5 ಲವಂಗ, 5 ಏಲಕ್ಕಿ, ಮಲ್ಲಿಗೆ ಎಣ್ಣೆ ಅಂದರೆ ಜಾಸ್ಮಿನ್ ತೈಲ ಅಂತ ಹೇಳ್ತೀವಿ. ಹಾಗೆ ಈ ದೀಪವನ್ನು ಆ ಯಾವ ಬಾಳೆ ಗಿಡದಿಂದ ಮಣ್ಣನ್ನು ತಂದಿರ್ತಾರೆ ಅಲ್ಲೇ ಹೋಗಿ ಬೆಳಗಬೇಕು ತಾವು. ಒಂದು 5 ನಿಮಿಷ ಆ ದೀಪ ಆರದೇ ಇರುವ ಹಾಗೆ ಶುದ್ಧವಾಗಿ ಬೆಳಗ್ಲಿ, ಅಂದರೆ ಬೆಳಗ್ಗೆ ಆ ದೀಪವನ್ನು ಬೆಳಗಿಸಿ ಆ ಜಾಗದಲ್ಲಿ ಬಾಳೆ ಗಿಡದ ಹತ್ರ. ಹಾಗೆ ನಿಮ್ಮ ಇಷ್ಟಾರ್ಥಗಳನ್ನು ಆ ಬಾಳೆ ಗಿಡದ ಮುಂದೆ ನಿಂತ್ಕೊಂಡು ಮನಸ್ಸಿನಲ್ಲಿ ಕೋರಿಕೆಯನ್ನು ಇಡಿ, ಕೇಳಿಕೊಳ್ಳಿ. ಹಾಗೆ ತದನಂತರವಾಗಿ 5 ನಿಮಿಷದ ನಂತರ ಹಿಂದೆ ತಿರುಗಿ ನೋಡದೆ ತಾವು ಮನೆ ಕಡೆ ಹೋಗ್ಬಿಡಿ. ಇಷ್ಟೇ ಮಾಡ್ತಕ್ಕಂಥದ್ದು. ಬಾಳೆ ಗಿಡದ ಹತ್ರ ಇರತಕ್ಕಂಥ ಮಣ್ಣನ್ನು ತಗೊಳ್ಳಿ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಪಾತ್ರೆ ರೀತಿಯಲ್ಲೋ ಅಥವಾ ಯಾವುದಾದ್ರು ದೀಪದ ಹಣತೆ ರೀತಿಯಲ್ಲಿ ಮಾಡಿ ಅದಕ್ಕೆ ಈ ಮಲ್ಲಿಗೆ ಎಣ್ಣೆಯನ್ನು ಹಾಕಿ, ತದನಂತರ 5 ಲವಂಗ, 5 ಏಲಕ್ಕಿಯನ್ನು ಹಾಕಿ ಒಂದು ಯಾವುದಾದ್ರೂ ಬತ್ತಿಯನ್ನು ತೆಗೆದುಕೊಂಡು ದೀಪವನ್ನು ಬೆಳಗಿಸಿ, ಬೆಳಗಿಸಿದ್ದು ಒಂದು 5 ನಿಮಿಷ ಆರದಿರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಕೋರಿಕೆಗಳನ್ನು ಕೇಳಿಕೊಂಡು ತಿರುಗಿ ನೋಡದೆ ಮನೆ ಕಡೆ ಬನ್ನಿ. ಹೀಗೆ ತಾವು ಯಾವುದೇ ದಿನವಾದರೂ ಮಾಡ್ಬೋದು, ಯಾವುದೇ ವಾರನಾದರೂ, ಯಾವುದೇ ತಿಥಿ ನಕ್ಷತ್ರಗಳಲ್ಲಾದರೂ ಕೂಡ ಮಾಡ್ಬೋದಾಗಿದೆ. ಖಂಡಿತ ಈ ಒಂದು ತಂತ್ರ ನಿಮ್ಮ ದಾರಿದ್ರ್ಯವನ್ನು ತೊಲಗಿಸುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಕಲ್ಯಾಣಕರವಾದಂಥ ಶುಭ ಪರ್ವಗಳು ಗೋಚರ ಆಗುತ್ತೆ. ಹಣಕಾಸಿನ ಬಾಧಸ್ಥರಾಗಿ ಸಾಲದಂಥ ಪ್ರಮೇಯಗಳಲ್ಲಿ ಸಿಕ್ಕಾಕೊಂಡು ಜೀವನವನ್ನು ನರಳಾಟ ಮಾಡ್ತಾಯಿದ್ರೆ ಇದು ನಿಮಗೆ ಸಂಪೂರ್ಣವಾದಂಥ ದಾರಿಯನ್ನು ತೋರಿಸುತ್ತೆ. ಹಾಗಾಗಿ ಈ ಕೆಲಸವನ್ನು ತಾವು ಮಾಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡೆಯುವುದಾಗಿದೆ.
ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು, ಭೇಟಿಯಾಗ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.